Mandya ಜಿಲ್ಲೆ ನಾಗಮಂಗಲ ತಾಲೂಕು ಬೆಳ್ಳೂರು ಹೋಬಳಿ ಗೊಂದಿಹಳ್ಳಿ ಗ್ರಾಮದ ಎಚ್ ಡಿ ದೇವೇಗೌಡ ಸರ್ಕಲ್ನಲ್ಲಿರುವ ಶ್ರೀ ಸತ್ಯ ಶನೇಶ್ವರ ಸ್ವಾಮಿಯ ಇಪ್ಪತ್ತೆಂಟನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಮಹಾಶಿವರಾತ್ರಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಪ್ರಧಾನ ಅರ್ಚಕರಾದ ಕುಮಾರಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮಗಳಲ್ಲಿ ಗಣಪತಿ ಪೂಜೆ, ಹೋಮಯಾಗಾದಿಗಳು, ಪಂಚಾಮೃತ ಅಭಿಷೇಕ, ಕುಂಭಾಭಿಷೇಕ, ರುದ್ರಾಭಿಷೇಕ, ತೀರ್ಥ ಪ್ರಸಾದ ವಿನಿಯೋಗ ಸೇರಿದಂತೆ ಶ್ರೀ ಸತ್ಯ ಶನೇಶ್ವರ ಸ್ವಾಮಿಯನ್ನು ಗ್ರಾಮದ ಮಹಿಳೆಯರು ಪೂರ್ಣ ಕುಂಭದೊಂದಿಗೆ ಹಾಗೂ ವೀರಗಾಸೆ ಕುಣಿತದ ಮೂಲಕ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಲಾಯಿತು. ನಂತರ ಆಗಮಿಸಿದ ಎಲ್ಲ ಸದ್ಭಕ್ತರಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ರಾತ್ರಿ ರಾಜ ವಿಕ್ರಮಾದಿತ್ಯ ಅಥವಾ ಶನಿ ಪ್ರಭಾವ ಎಂಬ ಪೌರಾಣಿಕ ನಾಟಕವನ್ನು ಶ್ರೀ ಸತ್ಯ ಶನೇಶ್ವರ ಸ್ವಾಮಿ ಕೃಪಾಪೋಷಿತ ನಾಟಕ ಮಂಡಳಿ ವತಿಯಿಂದ ಗೊಂದಿಹಳ್ಳಿ ಕಲಾಭಿಮಾನಿಗಳು ಅಭಿನಯಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾದರು. ಸಾವಿರಾರು ಜನ ಸದ್ಭಕ್ತರು ಶ್ರೀ ಸತ್ಯ ಶನೇಶ್ವರ ಸ್ವಾಮಿಯ ಪೂಜಾ ಕೈಂಕರ್ಯಗಳು, ಮೆರವಣಿಗೆ ಹಾಗೂ ಅನ್ನ ಸಂತರ್ಪಣೆಯಲ್ಲಿ ಪಾಲ್ಗೊಂಡು ಭಕ್ತಿಯ ಪರಾಕಾಷ್ಠೆ ಮೆರೆದರು. ಮಹಾಶಿವರಾತ್ರಿ ಹಬ್ಬದ ದಿನದಂದೇ ಶ್ರೀ ಸತ್ಯ ಶನೇಶ್ವರ ಸ್ವಾಮಿಯ ಇಪ್ಪತ್ತೆಂಟನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಜಾತ್ರಾ ಮಹೋತ್ಸವವನ್ನು ಆಚರಿಸುತ್ತಿರುವುದು ಗ್ರಾಮದ ಭಕ್ತರಿಗೆಲ್ಲ ತಮ್ಮ ಊರಿನ ತುಂಬೆಲ್ಲ ದೇವಲೋಕವೇ ಸೃಷ್ಟಿಯಾಗಿದೆ ಎಂಬ ಭಕ್ತಿಭಾವವನ್ನು ಹೊಂದಿದ್ದು ಎಲ್ಲರ ಮುಖಚರ್ಯೆಗಳಲ್ಲಿ ಎದ್ದು ಕಾಣುತ್ತಿತ್ತು. ಸರ್ವೇ ಜನಃ ಸುಖಿನೋ ಭವಂತು ಎಂಬಂತೆ ಊರಿನ ಎಲ್ಲ ಭಕ್ತಾದಿಗಳ ಕೋರಿಕೆಗಳು, ಕಷ್ಟ ಕಾರ್ಪಣ್ಯಗಳನ್ನು ಶ್ರೀ ಸತ್ಯ ಶನೇಶ್ವರ ಸ್ವಾಮಿ ಈಡೇರಿಸಲಿ ಎಂದು ಪ್ರಾರ್ಥಿಸುತ್ತೇವೆ.
ಹರ ನಮಃ ಶಿವಾಯ. ಹರರೇ ಭಕ್ತರೇ ಏಕದಂತಸ್ಯ ವಿಘ್ನರಾಜೇ ಗಣಾಧಿಪ ಆದಿಪೂಜಿತ ಕಾಲವಂದಿತ ಸ್ವರ್ಣಗೌರಿ ಸಮೇತನಾದ ವಿಜಯ ವಿನಾಯಕನ ದಾವರೆಗಳಿಗೆ ವಂದಿಸುತ್ತೆ. ಸಮಾಭಾಸಂ ಪುತ್ರಂ ವಿಭಾಗ್ರಜಂ ಛಾಯಾಮಾರ್ತಾಂಡ ಸಂಭೂತ ಸಂಮಯಾಮಿ ಶನೇಶ್ವರ ಎಂದು ಭಿನ್ನಯಿಸುತ್ತೆ. ಛಾಯಸುತನ.
ವಿಜೃಂಭಣೆಯ ವಿಜಯಮಹೋತ್ಸವದ ಮಹಾಗುರು ವೀರಭದ್ರ ಅರೇ ಕಾಶಿ ಅಂಕಿತವನ್ನು ತೊಟ್ಟು ಕೊಲಲೆ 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 ಎಂದು ಗರ್ಜಿಸಿ.
अचली पचली जावरे, अचली पचली जावरे, चप्पटम तुम देखो। अचली पचली जावरे, चप्पटम तुम देखो, चप्पटम तुम देखो। बुल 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 होता है, चप्पटम तुम देखो। बुल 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 होता है। अच्छा अच्छा देख रे, काई करते ओमरे, काई करते ओमरे, काई करते ओमरे। पंचवर्ण ये घोड़ा है, ये पंचवर्ण ये घोड़ा है, घोड़ा है, घोड़ा है।